ಏನು ಅಂದರೆ, ಸರ್ಕಾರ ಏನಾರಾದರೂ ಅಕಸ್ಮಾತ್ ಮಾಡಬೇಕು ಅಂದರೆ ಸಿದ್ದರಾಮಯ್ಯವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕೆ ಧರ್ಮ ಜೊತೆಗಿದ್ರೂ ಕೂಡ ಕರ್ಮವನ್ನು ನಂಬಿದವರು ಅಂತ ತುಂಬ ದೊಡ್ಡ ಪವರ್ ಬೇಕು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ. ಖಂಡಿತವಾಗ್ಲೂ ಪೊಲೀಸ್ ಸ್ಟೇಷನ್ ಕಡೆ ಆಗಲ್ಲ. ನನ್ನ ಕ್ಷಮಿಸಿ ಈ ಮಾತು ಹೇಳೋವಂಥದ್ದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳದಲ್ಲಿ ಆಗ್ತಾ ಇರ್ತಕ್ಕಂಥ ಈ ಸರಣಿ ಕೃತ್ಯಗಳ ಬಗ್ಗೆ ಈಗಾಗಲೇ ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂತಹ ಕೇಸ್. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ಮುಂದೆ ಬಂದು ನಾನು ಎಲ್ಲೆಲ್ಲಿ ಹೂತಿಟ್ಟಿದ್ದೀನಿ ಅವನ್ನೆಲ್ಲವನ್ನು ಕೂಡ ತೋರಿಸ್ತೀನಿ ಅಂತ. ಆದರೂ ಕೂಡ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಎಲ್ಲ ನಿರ್ಲಕ್ಷ್ಯಗಳು ಕೂಡ ಜನರ ಆಕ್ರೋಶಕ್ಕೂ ಕೂಡ ಕಾರಣವಾಗಿರೋದು. ಒಬ್ಬ ವಕೀಲರು ಇವತ್ತು ಒಂದು ಪ್ರೆಸ್ ರಿಲೀಸ್ ಮಾಡ್ತಾರೆ, ಅದು ಕೂಡ ಕೇರಳ ಸರ್ಕಾರ ಅಂದರೆ ಅಲ್ಲಿನ ತನಿಖಾ ಸಂಸ್ಥೆಗಳು ಈ ಕೇಸನ್ನು ನಡೆಸಬೇಕು ಅನ್ನೋ ಕುರಿತಾಗಿ ಅನೇಕ ಗೊಂದಲಗಳಿದೆ. ನಮ್ಮ ರಾಜ್ಯ ಸರ್ಕಾರದ ಬಗ್ಗೆ ಅನೇಕರಿಗೆ ನಂಬಿಕೆ ಇಲ್ವೋ ಅಥವಾ ಇಲ್ಲೇನಾದರೂ ಸರ್ಕಾರಗಳು ಇದಕ್ಕೆ ಮೂಗು ತೂರಿಸುವ ಕೆಲಸಗಳು ಕೂಡ ಆಗುತ್ತೋ ಅಂತ. ಹಾಗಾದರೆ ಈ ಒಂದು ತನಿಖೆಯನ್ನು ಇದೇ ಕೇರಳದ ವಿಚಾರಣಾ ಸಂಸ್ಥೆಗಳು ನಡೆಸಲಿಕ್ಕೆ ಬರುತ್ತಾ, ಸಾಧ್ಯತೆಗಳಿದೆಯಾ, ಏನಾಗಬಹುದು ಅನ್ನೋ ಕುರಿತಾಗಿ ಮಾತನಾಡಲಿಕ್ಕೆ ಇವತ್ತು ನಮ್ಮ ಜೊತೆಗೆ ವಕೀಲರಾಗಿರ್ತಕ್ಕಂಥ, ಕ್ರಿಮಿನಲ್ ಲಾಯರ್ ಆಗಿರ್ತಕ್ಕಂಥ ಲೋಹಿತ್ ಸರ್ ಅವರಿದ್ದಾರೆ. ಸರ್, ಈ ಕೇಸ್ ಬಗ್ಗೆ ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ, ಯಾಕಂದರೆ ಇಡೀ ರಾಷ್ಟ್ರದ ಚಿತ್ತ ಈಗ ಧರ್ಮಸ್ಥಳದ ಕಡೆ ನೆಟ್ಟಿದೆ. ನಾನು ಈ ಕೇಸ್ಗೆ ಸಂಬಂಧಪಟ್ಟಾಗಿ ಈ ಥರದ ಒಂದು ವಿಚಾರಣೆ ಅಥವಾ ಈ ತನಿಖೆಯನ್ನು ಕೇರಳ ಸಂಸ್ಥೆಗಳು ನಡೆಸ್ಬೋದಾ, ಅಲ್ಲಿನ ತನಿಖಾ ಸಂಸ್ಥೆಗಳು ನಡೆಸ್ಬೋದಾ, ಏನಾಗಬಹುದು ಅಂತ ಸರ್?
ಸರ್, ಖಂಡಿತವಾಗ್ಲೂ ಈ ವಿಷಯ ನಮ್ಮೆಲ್ಲರೂ ಕೂಡ ಒಂದು ಸ್ವಲ್ಪ ಬೇಜಾರು ತಂದಿದೆ ಮತ್ತು ತುಂಬ ಅನುಮಾನಗಳು. ಈಗ ಯಾರ ಭಾವನೆಗಳು ಹೋಗಿರುವಂಥದ್ದು ನಮ್ಮ ಭಾವನೆಗಳೇ. ಧರ್ಮಸ್ಥಳ ಅಂದ ತಕ್ಷಣವೇ ಮಾತಾಡೋಕ್ಕೂ ಕೂಡ ಒಂದು ಸ್ವಲ್ಪ ನಮಗೆ ಮುಜುಗರ ಆಗುವಂಥ ವಿಷಯ, ಏ ಸುಮ್ಮ ಸುಮ್ಮನೆ ಏನು ಹೇಳ್ತೀರಾ ಅನ್ನೋಂಥ ವಿಷಯ. ಆದರೆ ಸ್ವಲ್ಪ ನಾವು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ನಾವು ಯಾವತ್ತೂ ಕೂಡ ಯಾರೂ ಕೂಡ ಭಕ್ತಿಯಿಂದನೇ ಕಾಣ್ತೀವಿ, ಎಷ್ಟೇ ಜನ ಬಂದರೂ ಏನೇ ಯಾರೇ ಏನೇ ಆದ್ರೂ. ಇಲ್ಲಿರುವಂಥ ನಮಗೆ ವಿಷಯ ಏನು ಅಂದರೆ, ಧರ್ಮಸ್ಥಳವನ್ನು ಸ್ವಲ್ಪ ತಾವು ಆ ಕಡೆ ಇಟ್ಟು ಅಲ್ಲಿ ನಡೆದಿರುವಂಥ ಘಟನೆಗಳನ್ನ ತಾವು ಗಮನಿಸಿದಾಗ ಯಾವುದೇ ಕ್ಷೇತ್ರದಲ್ಲಾಗಲಿ ಎಲ್ಲೇ ಆದರೂ ಕೂಡ ಸರಣಿ ಕೆಲವು ಶವಗಳು ಸಿಗ್ತಿದ್ದಾವೆ ಅಂದರೆ ಖಂಡಿತವಾಗ್ಲೂ ನಾವೆಲ್ಲವನ್ನೂ ಮರ್ತಿ ನೋಡಬೇಕಾಗತ್ತೆ ಮುಂದೆ ಏನಿದೆ ಅಂತ. ಇಲ್ಲಿ ಯಾರೋ ಒಬ್ಬರಿಗೆ ನಾವು ತೇಜಾವರಿ ಮಾಡುವಂಥದ್ದಲ್ಲ, ಯಾರು ಆ ರೀತಿ ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಸಂವಿಧಾನದ ಒಂದು ಕನಸು. ಅದೇ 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 ಅಲ್ವಾ ಸಾರ್ವಜನಿಕರ ಕನಸು ಕೂಡ ಅದೇ. ಸೊ ಹಾಗಾಗಿ ತಮ್ಮ ಪ್ರಶ್ನೆ, ಕೇರಳ ಸರ್ಕಾರಕ್ಕೆ ಹೋಗ್ಬೋದಾ? ಬರೀ ಕೇರಳ ಅಲ್ಲ, ನಮ್ಮ ತಮಿಳ್ನಾಡು ಇರ್ಬೋದು ಅಥವಾ ಆಂಧ್ರ ಪ್ರದೇಶ ಇರ್ಬೋದು, ಇಂಥ ಅಕ್ಕಪಕ್ಕದಲ್ಲಿರುವಂಥ ರಾಜ್ಯಕ್ಕೆ ಕೇಸುಗಳನ್ನ ವರ್ಗಾವಣೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಬೋದು. ಫಾರ್ ಬೆಸ್ಟ್ ಎಕ್ಸಾಂಪಲ್, ಜಯಲಲಿತಾ ಕೇಸನ್ನು ತಮಿಳ್ನಾಡಿನಲ್ಲಿ ಅದನ್ನ ವಿಚಾರಣೆ ನಡೆಸಲಿಲ್ಲ. ಆ ವಿಚಾರಣೆ ಬಂದು ಕರ್ನಾಟಕದಲ್ಲಿ ನಡೆಸ್ತಾರೆ. ಪರಪ್ಪನಗರದಲ್ಲಿ ಜೈಲಲ್ಲಿರ್ತಾರೆ ಜಯಲಲಿತಾ ಅವರು. ಯಾಕೆ ಅಂದರೆ ಅಲ್ಲಿ ಅವ್ರು ಇನ್ಫ್ಲೂಯೆನ್ಸ್ ಮಾಡಿಬಿಡ್ತಾರೆ, ಬೈಪಾಸ್ ಆಗಿಬಿಡುತ್ತೆ, ನ್ಯಾಯ ಸಿಗಲ್ಲ. ಹಾಗಾಗಿ ಪಕ್ಕದ ಜಿಲ್ಲೆ ರಾಜ್ಯಗಳಿಗೆ ಅದನ್ನ ವರ್ಗಾವಣೆ ಮಾಡುವಂಥದ್ದು ಇದೆ. ಆದರೆ ವಕೀಲರು ಮಾಡಿರುವಂಥದ್ದು ಕೇರಳ ಅಂತ ಸ್ಪೆಸಿಫಿಕ್ ಮಾಡಿರೋದು ಯಾಕೆ ಅನ್ನೋದು ಪ್ರಶ್ನೆ ಮತ್ತೆ ಬರುತ್ತೆ.
ಹ್ಮ್
Let's a law take its own action. Supreme Court ಅದು ಆ್ಯಕ್ಷನ್ ತಗೊಳ್ಳಿ, ಕೇರಳ ಆದರೂ ತಗೊಳ್ಳಿ, ಆಂಧ್ರ ಪ್ರದೇಶ ಆದರೂ ತಗೊಳ್ಳಿ, ತಮಿಳ್ನಾಡು ತಗೊಳ್ಳಿ, ನಾವು ಓಪನ್ ಆಗಿರಬೇಕಾಗತ್ತೆ.
ಹ್ಮ್
ನಾವು ನಿರ್ದಿಷ್ಟವಾಗಿ ಹೇಳಕ್ಕೆ ಹೋಗ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಇದರಲ್ಲಿ.
ಹ್ಮ್ ಅಂದ್ರೆ ಅಟ್ಲೀಸ್ಟ್ ಆಕ್ಚುಲಿ ಈ ಕೇರಳ ಸಂಸ್ಥೆಗಳು ಇದನ್ನು ವಿ- ತನಿಖೆ ನಡೆಸಿದ್ರೆ ಏನು ಲಾಭಗಳೇನಾಗಬಹುದು ಈ ಕೇಸ್ನಲ್ಲಿ ಪ್ರಾಮಾಣಿಕತೆ ವಿಚಾರವಾಗಿ?
ಅಲ್ಲ, ನಾನು ಹೇಳ್ತಾ ಇರೋದು ವೈ ಓನ್ಲಿ ಕೇರಳ, ಕೇರಳನೇ ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ.
ಹಾಂ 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 ಓಕೆ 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 ಹ್ಞೂ ಬಟ್ ಆ ವಕೀಲರು ಕೇರಳನ ಯಾಕೆ ಮೆನ್ಷನ್ ಮಾಡಿದ್ರು ಅಂತ ನಾನು.
ಅದೇ ಹೇಳ್ತಾ ಇರೋದು, let's open, let it be open.
ಹ್ಞೂ ಹ್ಞೂ ಹ್ಞೂ
ಈಗ ವಿಕ್ಟಿಮ್ಸ್ಗಳು ಅಕಸ್ಮಾತು ಕೇರಳದವರೇ ಆಗಿದ್ದರೆ, ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದ್ರೆ, so one of the case, one of the police station missing ಆಗಿರುತ್ತೆ, ಆ ಬಾಡಿ ಟ್ರೇಸ್ ಆದವು ಅಂದರೆ there will be simultaneously F I ಆರ್ಗಳು ಜಾಸ್ತಿ ಆಗ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ನಾವು ಸಜೆಸ್ಟ್ ಯಾಕೆ ಮಾಡಬೇಕು, ಕೇರಳನೇ ಆಗ್ಬೇಕಂತ ಸಜೆಸ್ಟ್ ಯಾಕೆ ಮಾಡಬೇಕು ಅನ್ನೋದು ನನ್ನ ಪ್ರಶ್ನೆ.
ಓಕೆ ಹಾಂ ಹಾಂ ಹಾಂ
ತಮಿಳ್ನಾಡವ್ರು ಕೆಲವು ಯಾರೋ ಒಬ್ಬರು ಹೋಗಿರ್ಬೋದು, ಆಂಧ್ರದವರು ಕೂಡ ಆಗಿರ್ಬೋದು.
ಹ್ಞೂ
ಅಂದರೆ ತನಿಖಾ ಸಂಸ್ಥೆ ಬರೀ ಕೇರಳದಲ್ಲೇ ಇಲ್ಲ, ಕರ್ನಾಟಕದಲ್ಲೂ ಇದೆ, ಹಾಗೆ ಆಂಧ್ರ ಮತ್ತು ತಮಿಳ್ನಾಡಲ್ಲೂ ಕೂಡ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾಕೆ ನೀವು ಅಂದರೆ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ, ಎಲ್ಲ ಹೋರಾಟಗಾರರುಗಳೇ, ನಿಮಗೆ ಕೇಸ್ ಗೊತ್ತಿರೋ ಧರ್ಮಸ್ಥಳದಲ್ಲಿರುವಂಥ ಸೌಜನ್ಯ ಕೇಸಲ್ಲಿರ್ಬೋದು, ಎಲ್ಲರೂ ಕೂಡ ಈ ತಂಡವೇ ಹೋರಾಟ ಮಾಡ್ಕೊಂಡು ಬರ್ತಾ ಇರೋದು. ಹಾಗೆ ಈ ತಂಡ ಅದೇ ರಾಜ್ಯವನ್ನು ಯಾಕೆ ಸೂಚಿಸುತ್ತೆ ಅನ್ನೋದು ನಮಗೆ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
Let us be neutral. ನಾವು ಈ ತಂಡ ಜೊತೆನೂ ಬೇಡ, ಅಲ್ಲೂ ಬೇಡ, ಧರ್ಮಸ್ಥಳದ ಯಾರ ಮೇಲೆ ಅಲಿಗೇಷನ್ ಅವ್ರ ಮೇಲೂ ಬೇಡ, ನಾವು ಸಾರ್ವಜನಿಕರಾಗಿ ಮಾತಾಡೋಣ, ನಾವು ಯಾವ್ದ್ರೂ ಕೂಡ ಸೂಚಿಸೋದು ಬೇಡ ಅನ್ನೋದು ನಾನು ಹೇಳ್ತಾರಂಥದ್ದು.
ಹ್ಞೂ ಹ್ಞೂ ಹ್ಞೂ
ಕೇರಳನೇ ಬೇಕು ಅನ್ನೋವಂಥದ್ದು ಕೆಲವು ಅನುಮಾನಾಸ್ಪದಗಳು ಸ್ಟಾರ್ಟ್ ಆಗ್ತವೆ.
ಹ್ಞೂ ಹ್ಞೂ
ಯಾಕಂದರೆ ಕೇರಳ ಒಂದು ನಿಮ್ಗೆ ಹಾಗೆ ಗೊತ್ತಿರೋ ಹಾಗೆ ಕಮ್ಯುನಿಸ್ಟ್ ಪಾರ್ಟಿ ಇರುವಂಥ ಸ್ಟ್ರಾಂಗೆಸ್ಟ್ ರಾಜ್ಯ. ಸೊ ಅದು ಯಾವ ರೀತಿ ಏನಾದ್ರೂ ಒಂದು ತಿರುವನ್ನು ಕೊಡುತ್ತಾ, ಇನ್ವೆಸ್ಟಿಗೇಷನ್ ಬಯಾಸ್ ಮಾಡುತ್ತಾ ಅಂತ. So let it be have a neutral, personal ಆಗಬಾರ್ದು ಅಂತ.
personal ಆಗಬಾರ್ದು.
ಇವಾಗ ಕಮ್ಯುನಿಸ್ಟ್ ಇರುವಂಥ ಸರ್ಕಾರಗಳು ತಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ ವಿರೋಧ ನೀತಿಗಳೇ ಬರ್ತವೆ ಅಲ್ವಾ?
ಹ್ಞೂ
ಅದು ಅದು ಅನುಮಾನ ಬೇಡ ನಮಗೆ, ಅವ್ರು ಮಾಡ್ತಾರೋ ಇಲ್ವೋ ಅದು ಬೇಡ. ಬೇರೆ ರಾಜ್ಯಗಳಿದ್ದಾವೆ, ಯಾವುದು ಮಾಡಲಿ, ಅಥವಾ ಸುಪ್ರೀಂ ಕೋರ್ಟ್ ಕೇರಳನೇ ಮಾಡಲಿ ಅಂದರೆ let it be take ಅಂತ ತಗೊಳ್ಳಿ ಬಿಡಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನೇ ಸೂಚಿಸುವಂಥದ್ದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೆ.
ಬಟ್ ಯಾವುದೋ ವ್ಯಕ್ತಿ ನಾನು ಎಲ್ಲೆಲ್ಲಿ ಹೂತಿಟ್ಟಿದ್ದೀನಿ ಅದನ್ನು ತೋರಿಸ್ತೀನಿ ಅಂತ ಮುಂದೆ ಬಂದಾಗ ಒಂದು ದಿನ ಡಿಲೇ ಮಾಡಿದ್ರು ಕೂಡ ಅದು ಆರೋಪಿಗಳು ತಪ್ಪಿಸ್ಕೊಳ್ಳಿಕ್ಕೆ ಚಾನ್ಸಸ್ ಇರುತ್ತೆ. ಆದರೂ ಕೂಡ ಪೊಲೀಸ್ನವರು ಆತ ವ್ಯಕ್ತಿಗೆ ನೋಟಿಸ್ ಕೊಟ್ಟು, ಅಂದರೆ ಈ ಸಾಕ್ಷ್ಯಧಾರನಿಗೆ ನೋಟಿಸ್ ಕೊಟ್ಟು ಸ್ಥಳ ಮಹಜರಿಗೆ ಬರ್ಲಿಕ್ಕೆ ಹೇಳಿದ್ರು ಕೂಡ ಕಾಯಿಸಿದ್ ಯಾಕೆ, ಅಲ್ಲಿಗೆ ಬರದೇ ಇರೋದು ಯಾಕೆ, ಯಾಕೆ ಇಷ್ಟು ತುಂಬ ಡಿಲೇ ಮಾಡ್ತಿರೋದು ಯಾಕೆ ಅನ್ನೋದೇ ಗೊತ್ತಾಗ್ತಾನೆ.
ಡಿಲೇ ಟ್ಯಾಕ್ಟಿಸ್ ಎಂದಕ್ಕೆ ಅಂತ ಈಗ ನಾವು ಸಂಪೂರ್ಣವಾದ ಚಿತ್ರಣಕ್ಕೆ ಬಂದ್ವಿ, ಅಂದರೆ ಕೇಸಿನ ವಿಷಯಕ್ಕೆ ಬಂದಿದ್ದೀವಿ.
ಹಾಂ ಹ್ಞೂ
ನೋಡಿ, ಈಗ ಅವ್ರು ಹೇಳ್ತಿರುವಂಥ ದಿನಾಂಕಗಳು, ವರ್ಷಗಳು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಎರಡು ಸಾವಿರ, ಎರಡು ಸಾವಿರದ ನಾಲ್ಕಕ್ಕೆ ಅವರು ರಾಜ್ಯವನ್ನು ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ, ಅಂದರೆ ಧರ್ಮಸ್ಥಳ ಕ್ಷೇತ್ರವನ್ನು ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ನೀವು ಯೋಚನೆ ಮಾಡಿ, ಎರಡು ಸಾವಿರದ ನಾಲ್ಕರಲ್ಲಿ ಅವರ ಕೊನೆ ಅಂತ್ಯ ಸಂಸ್ಕಾರ ಯಾವುದೋ ಒಂದು ಶವಕ್ಕೆ, ಅಲ್ಲಿಂದ ನಾನು ಇಷ್ಟು ಶವಗಳ ಸಂಸ್ಕಾರಗಳನ್ನ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದರೆ ಈ ಡಿಲೇ ಯಾಕೆ ಎರಡು ಸಾವಿರದ ನಾಲ್ಕರಿಂದ ಇಪ್ಪತ್ನಾಲ್ಕು ಅನ್ನೋದು ಒಂದು ಕಡೆ ಬರುತ್ತೆ ಕಾನೂನು.
ಹ್ಞೂ ಹ್ಞೂ
ನೀವು ಇಪ್ಪತ್ತು ಇಪ್ಪತ್ತೊಂದು ಎರಡು ಇಪ್ಪತ್ತ್ಮೂರು ವರ್ಷ ತನಕ ಏನು ಮಾಡ್ತಿದ್ದೆ ಅಂತ.
ಅದೇ ಎರಡು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕಾ? ಓಕೆ, ಹತ್ತು ವರ್ಷ.
ಹ್ಞೂ ಹ್ಞೂ
ಇಲ್ಲ, ನನಗೀಗ ಹೋರಾಟಗಾರರುಗಳು ಒಂದು ಧೈರ್ಯ ಬಂದಿದೆ, ನಾನು ಬಂದು ವೆರಿ ಗುಡ್, ಅಪ್ರಿಷಿಯೇಟ್ ಮಾಡೋಣ.
ಹ್ಞೂ
ಈ ಡಿಲೇ ಆದಾಗ ಸಡನ್ ಆಗಿ ಒಂದು ಸಲ ಅವರು ಈ ಥರ ಬಂದಾಗ ಕೆಲವು ಪೊಲೀಸರು ಅದನ್ನು ಜೀರ್ಣಿಸ್ಕೊಳ್ಳೋಕ್ಕೆ ಅಥವಾ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪರ್ಮಿಷನ್ಸ್ಗಳನ್ನ ತಗೊಳ್ಳೋಕ್ಕೆ ಬಹಳ ಕಷ್ಟ ಇರುತ್ತೆ. ಒಂದು ಇದೊಂದೇ ಕ್ಷೇತ್ರದಂತಲ್ಲ, ಯಾವುದೋ ಒಂದು ಶವವನ್ನು ಇಟ್ಕೊಂಬಂದ್ರೆ ಓಕೆ, ಒಂದು ಸ್ಕೆಲಿಟನ್ನ ನೀವು ತೊಗೊಂಬರ್ತೀರಾ ಅಂತ ಅನ್ಕೊಳ್ಳಿ, ಅದನ್ನು ಅಲ್ಲೇ ಊತಾಗಿದೆ ಅನ್ನುವಂಥದ್ದು ಕಣ್ಣಿಗೆ ಕಾಣಲ್ಲ, ಸಡನ್ನಾಗಿ ಕಾಣಲ್ಲ ನಿಮಗೆ. ಒಂದು ಮೂಳೆನ ಇಟ್ಕೊಂಬರ್ತೀರಿ, ಆ ಮೂಳೆ ನಾನು ಇಂಥ ಕಡೆ ಸಿಕ್ಕಿದೆ ಅಂತ ಹೇಳ್ತೀರಿ. ಸೊ ಇಂಥ ಒಂದು ವಿಷಯಗಳಿಗೆ ಟೆಕ್ನಿಕಲ್ ಆಗಿ ತಾವು ಪ್ರಿಪೇರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕಂದಾಗ ಕೆಲವು ಸಮಯ ಹಿಡಿಯುತ್ತೆ. ಬಟ್ ಇಂಟೆನ್ಷನಲಿ ಏನಾದ್ರೂ ಕೂಡ ಡಿಲೇ ಮಾಡಿದರೆ ಅದು ಡಾಕ್ಯುಮೆಂಟಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್
ಮತ್ತು ಇವಾಗ ಹತ್ತು ವರ್ಷದ ಶವ ಅಥವಾ ಹದಿನೈದು ವರ್ಷದ ಶವನ ಯಾವ ರೀತಿ ತಾವು ತೆಗಿಬೇಕಾಗತ್ತೆ, this is very challenging course. ಇದು ರಾಜ್ಯ ಪೊಲೀಸರಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಎಸ್ ಪಿ ಇದ್ದಾರೋ ಅವ್ರಕ್ಕಿಂತ ಹೆಚ್ಚಾಗಿ ಹೋಗ್ಬೇಕಾಗತ್ತೆ. ಅಂದರೆ ಸರ್ಕಾರ, ಗೌರ್ಮೆಂಟ್ ಸರ್ಕಾರ, ಹೋಮ್ ಮಿನಿಸ್ಟ್ರು ಕೂಡ ಇದರಲ್ಲಿ ಒನ್ ಟು ಒನ್ ಅಪ್ಡೇಟ್ ತೊಗೊಬೇಕಾಗತ್ತೆ.
ಹ್ಮ್
ಅಷ್ಟು ಸುಲಭವಾದ ಮಾತಲ್ಲ.
ಹ್ಮ್
ಒಂದು ಶವ ಸಿಕ್ಕಿದ್ರೂ ಕೂಡ ನಮಗೆ ಕಷ್ಟವಾದ ವಿಷಯ.
ಹ್ಮ್
ಅಂಥ ಒಂದು ಜಾಗದಲ್ಲಿ ಸರಣಿ ನಾನು ಸಾವಿರಾರು ಮಾಡಿದ್ದೀವಿ, ಬರ್ತಾರದೇ ಅಲ್ವಾ, ಸಾವಿರ ಅಂತಾನೆ ಬರ್ತಾರೆ,
ಹ್ಮ್ ಸಾವಿರಾರು ಅಂತ ಅಂಕಿಅಂಶ ಇದೆ.
ಸಾವಿರಾರು ಅಂದರೆ ಇಡೀ ಪ್ರಪಂಚದಲ್ಲೇನೆ ಬಿಗ್ಗೆಸ್ಟ್ ಕ್ರೈಮ್ ಪ್ಲೇಸ್ ಆಗ್ಬಿಡುತ್ತೆ ಅದು.
ಹ್ಮ್ ಹೌದು, ಕಂಡಿಲ್ಲ ಕೇಳಿಲ್ಲ. ಹೌದು. ಹ್ಮ್ ಹ್ಮ್
ಅದು ಕೇಳೇ ಇಲ್ಲ, ಬಿಗ್ಗೆಸ್ಟ್ ಕ್ರೈಮ್ ಸ್ಟೇಜ್ ಆಗ್ಬಿಡುತ್ತೆ. ಆ ರೀತಿ ಆಗಿದೆ ಅಂದರೆ ನಮಗೊಂದು ಆ ಚಿತ್ರಣ ನೆನೆಸ್ಕೊಂಡ್ರೆ ಅದು ಅದು ಬೇರೆ ರೀತಿನೇ ಆಗ್ಬಿಡುತ್ತೆ, ಮುಂದೆ ಆ ಕೋರ್ಸೇ ಬೇರೆ ಆಗ್ಬಿಡುತ್ತೆ.
ಹ್ಮ್
ಸೊ ಆ ರೀತಿಯಾಗಿದ್ದಾಗ ಕೆಲವು ವಿಷಯಗಳನ್ನು ನಾವು ಕಾದು ಮಾಡಿದ್ರೆ ಅದೇನು ನಾವು ತುಂಬಾನೇ ಲೇಟ್ ಆಯಿತು, ತುಂಬಾನೇ ಇದಾಯಿತು ಅನ್ನೋವಂಥದ್ದು ಏನು ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಬಟ್ ಅವ್ರ ವಕೀಲರು, ಸಾಕ್ಷ್ಯದಾರನ ಪರ ವಕೀಲರು ಏನಿದ್ದಾರೆ ಅವ್ರು ಈಗಾಗಲೇ ಹೇಳಿದ್ದಾರೆ, ಅವರು ಕೂಡ ಒಂದು ಪ್ರೆಸ್ ರಿಲೀಸ್ ಮಾಡಿದ್ದಾರೆ, ಇಲ್ಲ ನಾವು ಆತನಿಗೆ ಸದ್ಯದ ಮಟ್ಟಿಗೆ ಆತನ ಹಿತದೃಷ್ಟಿಯಿಂದ ನಾವು ಪ್ರೊಟೆಕ್ಟ್ ಮಾಡ್ತಾ ಇದೀವಿ, ಪೊಲೀಸರಿಗೂ ಕೂಡ ಸೆಕ್ಯೂರಿಟಿ ಕೊಡಿ ಅಂತ ನಾವು ಕೇಳಿದೀವಿ, ಇಮೇಲ್ ಕೂಡ ಮಾಡಿದೀವಿ ಅವರಿಗೆ.
ಪೊಲೀಸ್ ಸೆಕ್ಯೂರಿಟಿ ಯಾರು ಕೇಳ್ತಿದ್ದಾರೆ?
ಅವ್ರ ವಕೀಲರು ವಕೀಲರು ಆತನಿಗೆ ಸೆಕ್ಯೂರಿಟಿ ಕೊಡಿ ಅಂತ ಹೇಳಿ, ಸಾಕ್ಷ್ಯದಾರನಿಗೆ ಸೆಕ್ಯೂರಿಟಿ ಕೊಡಿ ಅಂತ ಇಮೇಲ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ.
ಹಾಂ, ನೀ
ಆದರೂ ಪೊಲೀಸ್ನವರು ಆತ ಎಲ್ಲಿದ್ದಾನೋ ಹೇಗಿದ್ದಾನೋ ಗೊತ್ತಿಲ್ಲ ನಮಗೆ, ಆತ ಎಲ್ಲಿದ್ದಾನೆ ಅಂತ ಹೇಳ್ತಾ ಇಲ್ಲ ಅವರು, ಆತ ತಪ್ಪಿಸ್ಕೊಂಡು ಹೋಗ್ಬೋದು, ಆತನಿಗೆ ಹೇಗೆ ಸಾಕ್ ಸಾಕ್ಷ್ಯದಾರನಿಗೆ ಹೇಗೆ ಸೆಕ್ಯೂರಿಟಿ ಕೊಡಬೇಕು ಅಂತ.
ನಾನು ಹೇಳ್ತಾ ಇರೋವಂಥದ್ದು, ನಾನು ಯಾವುದೇ ನೆಗೆಟಿವ್ ಪಾಸಿಟಿವ್ ಮಾತಾಡ್ತಿಲ್ಲ ಸರ್. ಅಂದ್ರೇನು ಪರವಾಗಿ, ಧರ್ಮಸ್ಥಳ ಪರವಾಗಿ ಅಥವಾ ವಿರೋಧವಾಗಿ ನಾನು ಹೇಳ್ತಾ ಇರೋವಂಥದ್ದು ಒಬ್ಬ ಕಾಮನ್ ಮ್ಯಾನ್ ಆಗಿ.
ಹ್ಮ್ ಹ್ಮ್
ಮತ್ತು ಏನು ಹೇಳ್ತಾರೆ ಅಂದರೆ ಸಡನ್ ನೋಡಿದ ತಕ್ಷಣ ಎಲ್ಲನೂ ನಂಬಾರ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಹೇಳುವಂಥದ್ದು ಏನು ಅಂದರೆ, ನೀವು ಸಾಕ್ಷಿದಾರ ಅಂತ ಯಾಕೆ ಹೇಳ್ತಿದ್ದೀರಿ ಆತನ?
ಹ್ಮ್ ಹ್ಮ್
ಯಾರು ಸಾಕ್ಷಿದಾರ? ಸಾಕ್ಷಿದಾರ ಅಲ್ಲ, ಅವರು ಕೂಡ ಆರೋಪಿನೇ.
ಹೋ
You should take him as an accused.
ಹ್ಮ್ ಹ್ಮ್
ಅಂದರೆ ನನಗೆ ಪಾಪದ ಪ್ರಜ್ಞೆ ಆಗೋಯ್ತು, ನಾನು ಮಾಡಿದ್ದೆಲ್ಲ ತಪ್ಪು ಅಂತ ಅಂದ್ಬಿಟ್ಟು ನಾನು ಹದಿನಾಲ್ಕು ವರ್ಷ ಆದ್ಮೇಲೆ ಬರ್ತೀನಿ ಅಂದರೆ ಅವನ ಬೆಂತಟ್ಬಿಟ್ಟು ನೀನು ಸಾಕ್ಷಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಭಯ ಇಟ್ಟು ಚಾಕು ಇಟ್ಟು ಮಾಡಿದ್ದಾರೆ ಅಂದ್ರೂ ತಪ್ಪಾಗ್ಬಿಡುತ್ತೆ. ಅವರೇ ಹೇಳ್ತಾರೆ ಎಲ್ಲ ಕೃತ್ಯಕ್ಕೂ ನನಗೆ ದುಡ್ಡು ಕೊಡ್ತಾ ಇದ್ರು ಅಂತ.
ಹ್ಮ್
ಅಪ್ರಿಷಿಯೇಟ್ ಮಾಡೋಣ. ಪಾಪದ ಕೃತ್ಯ ನನಗೆ ಗೊತ್ತಾಯಿತು ಆಚೆ ಬಂದಿದೆ ಅಂದರೆ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ನೀನೇ ಸೆಲ್ಫಾಗಿ ಬಂದಾಗ, ನೀನು ಪ್ರಾಸಿಕ್ಯೂಷನ್ ಹತ್ರ ನಿಂತ್ಕೊಂಡಾಗ, ನೀನು ಅಪ್ರೂವರ್ ಆದಾಗ ಅದು ಕೋರ್ಟು ಜಡ್ಜ್ ತೀರ್ಮಾನ ತೊಗೊತಾರೆ. ಅಂದರೆ ನಿನಗೆ ಎಷ್ಟು ಮಟ್ಟಕ್ಕೆ ಕ್ಷಮೆ ಕೊಡಬೇಕು ಅಂತ.
ಹ್ಮ್ ಹ್ಮ್
ನಾನು ದಫನ್ ಮಾಡಿದ್ದೀನಿ, ಕೊಲೆ ಆಗಿರೋದು ಅಂತಲೂ ಗೊತ್ತಿದೆ.
ಹ್ಮ್ ಹ್ಮ್
ಯಾರೋ ಆಕ್ಸಿಡೆಂಟ್ ಆಗಿ ಬಿದ್ದು ಅಂತ ಅವರೆಲ್ಲೂ ಹೇಳಿಕೆ ಕೊಡ್ತಿಲ್ಲ ಸರ್, ಇದು ಕೊಲೆ ಆಗಿತ್ತು, ಕೊಲೆ ಆಗಿದೆ ಬಾ ಅಂತ ಹೇಳಿದ್ರು, ನಾನು ಹೋಗಿ ಅದನ್ನ ದಫನ್ ಮಾಡಿದ್ದೀನಿ ಅಂತ.
ಹ್ಮ್
Then he should be also accused ಅಲ್ವಾ?
ಹ್ಮ್
ಹಂಗಂದ್ರೆ ಓ ಹಾಗಾದ್ರೆ ಈ ಥರ ಬಂದು ಹೇಳಿದ ತಕ್ಷಣ ನಾನು ಸಿಗಾಕೊಂಬಿಟ್ಟೆ ಅಂದರೆ ನೀನು ಮಾಡಿದೇ ತಪ್ಪು.
ಹ್ಮ್ ಹ್ಮ್
ನೀನು ಒಂದು ಮಾಡ್ದಲ್ಲ, ಅವತ್ತೇ ಹೇಳಬೇಕಾಗಿತ್ತು. ಅದು ಮಾಡಿದರೆ ಇನ್ನೂ ಒಂಬೈನೂರ ತೊಂಬತ್ತೊಂಬತ್ತು ಉಳಿತಿತ್ತು
ಹ್ಮ್ ಹೌದು.
ಅಲ್ವಾ? ಈ ನಿಟ್ಟಲ್ಲಿ ನೋಡೋಣ.
ಹ್ಮ್
ಹಾಗಾದ್ರೆ ನಾನು ಸಾವಿರ ಮಾಡಿದ್ದೀನಿ, ನನಗೆ ಭಯ ಆಯಿತು, ಅವನೇ ಉಳಿಸಿಲ್ಲ, ನಾನು ಉಳಿಸ್ತಾನಂತ ನಾನು ಹೊಂಟೋದೆ, ನಾನು ಒಳ್ಳೆಯವನು, ನನಗೆ ಸನ್ಮಾನ ಮಾಡಿ, ನೋ ಆಗಲ್ಲ ಸರ್. ಹಾಗಾಗಿ ಅವ್ರನ್ನೂ ಕೂಡ ಯಾಕೆ ಆರೋಪಿ ಮಾಡಬೇಕು ಅಂತ ಹೇಳ್ತೀನಿ ಅಂದರೆ, ಪೊಲೀಸರು ಮೊದಲು ಅವರನ್ನು ಕಸ್ಟಡಿಯಲ್ಲಿ ಪ್ರಿಸರ್ವ್ ಮಾಡ್ಕೊಬೇಕಾಗತ್ತೆ.
ಹ್ಮ್
ಮತ್ತು ಈ ಊಹಾಪೋಹಗಳು ನಾವೇನು ಹೇಳ್ತಿದ್ದೀವಿ, ಅವನು ತೋರಿಸ್ಬಿಟ್ಟು ಓಡೋಗ್ಬಿಡ್ತಾನೆ, ಎಲ್ಲಿ ಓಡೋಗ್ಬಿಡ್ತಾನೆ, ಯಾಕೆ ಓಡೋಗ್ಬಿಡ್ತಾರೆ, ಏನಾದೇನು ಇಲಿನ ಅಥವಾ ಇರುವೆನ ಓಡೋಗೋಕ್ಕೆ? ನೋ, ಅಂಥ ಒಬ್ಬ ವ್ಯಕ್ತಿ ಬಂದು ನಿಂತಿದ್ದಾನೆ ಅಂದಮೇಲೆ ಸರ್ಕಾರ ಮೊದಲು ಆತನ ಪ್ರಿಸರ್ವ್ ಮಾಡಬೇಕಾಗತ್ತೆ.
ಹ್ಮ್
ಯಾಕೆ ಆರೋಪಿ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, take him to custody.
Hmm
Safest place ಯಾವುದು? ಜೈಲ.
ಕಸ್ಟಡಿ ಹೌದು.
ಜೈಲ ನೀವು ಅವನ್ನ ತಗೊಳ್ಳಿ, ಹೌದಪ್ಪ ನೀನು ಬಂದಿದ್ಯಾ, ಮುಂದೆ ಕೋರ್ಟ್ ತೀರ್ಮಾನ ಮಾಡುತ್ತೆ ಅಂತ ಯಾಕೆ ಹೇಳಿದೆ ಅಂದರೆ, ಅವನು ಆರೋಪಿಯಾಗಿ ತಗೊಂಡ್ಮೇಲೆ ಕೋರ್ಟ್ ತೀರ್ಮಾನ ಮಾಡುತ್ತೆ, ಅವನು ಆರೋಪಿನ ಅಥವಾ ಇಲ್ವಾ, ಅವನ ಭಯದಿಂದ ಮಾಡಿದಾನ ಇಲ್ವಾ ಅನ್ನೋದನ್ನ ನಾವು ನೀವು ಅನಲೈಸ್ ಮಾಡಿದ್ರೆ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅವನು ಸೇಫ್ ಪ್ಲೇಸ್ ಇರೋದೇ ಅಕ್ಯೂಸ್ಡ್ ಆಗಿ ಅವನು ಒಳಗಡೆ ಬಂದರೆ. ಕಂಪ್ಲೇಂಟ್ ನಂದು ಜೈಲಿಗೆ ಹಾಕೋಕ್ಕಾಗಲ್ಲ, ಅವ್ನು ಕಂಪ್ಲೇಂಟ್ ಅಲ್ಲ, ವಿಟ್ನೆಸ್ ನಂದು ಜೈಲಿಗೆ ಹಾಕೋಕ್ಕಾಗಲ್ಲ.
ಹ್ಮ್
ಹಾಗಾಗಿ ಕೃತ್ಯದಲ್ಲಿ ಇರೋದ್ರಿಂದ ಅವ್ನು ಅಕ್ಯೂಸ್ಡ್ ಆಗಿ ಫಸ್ಟ್ ಕಸ್ಟಡಿ ತಗೋಬೇಕು. ಇದನ್ನ ಯಾಕೆ ಮಾಡಲಿಲ್ಲ ಸರ್ಕಾರ ಅನ್ನೋದು ನಮ್ಮ ಪ್ರಶ್ನೆ.
ಹ್ಮ್
ಯಾಕಂದರೆ ಯಾರೋ ಒಬ್ಬನ್ನ ಆರೋಪಿ ಮಾಡಿಬಿಟ್ರೆ, ಯಾರೋ ಒಬ್ಬನ್ನ ಆರೋಪಿ ಮಾಡಿ ನೀವು ನೋಟ್ ಮಾಡಿಬಿಟ್ರೆ ಅದರಲ್ಲಿ ಇಲ್ವಾರಾಗಿರೋ ಅವ್ನು ಹೇಳೋವಂಥ ಹೆಸರುಗಳು ಎಲ್ಲರನ್ನೂ ಕೂಡ ನೀವು ಆರೋಪಿ ಮಾಡಬೇಕು.
ಹ್ಮ್
ಹಾಗಾಗಿ ನೀವು ಮಾಡ್ತಾ ಇಲ್ಲ. ಫಸ್ಟು ನನಗೆ ಸಾಕ್ಷಿಗೆ ಅಂತ ನೀವು ಹೇಳ್ತಾ ಇರೋದು ಆತನಿಗೆ ಪ್ರಾಣ ಪ್ರಾಣದ ಭಯ ಅಂತ ಹೇಳ್ತಿದ್ದೀವಿ.
ಓಕೆ.
ಎಲ್ಲಿದೆ ಅಂದರೆ ನಮ್ಮ ಸಮಾಜ? ಹಂಗಂದ್ರೆ ಯಾರೋ ಒಬ್ಬ ಏನೋ ಒಂದು ಓಪನ್ ಮಾಡಿದ್ರೆ ಆತನ ಕೊಲೆ ಮಾಡೋಕ್ಕೆ ಅವನಿಗೆ ಪ್ರಾಣ ಭಯ ಇದೆ ಅಂತ ಹೇಳಿದ್ರೆ ನಾವು ಯಾವ ರಾಜ್ಯದಲ್ಲಿದ್ದೀವಿ?
ಹ್ಮ್ ಹ್ಮ್
ರಾಮಖಂಡ ರಾಜ್ಯ ಅಂತ ಹೇಳ್ತಿದ್ದೀರಾ ಅಥವಾ ಗಾಂಧಿ ಖಂಡ ರಾಜ್ಯ ಅಂತ ಕೇಳ್ತಿದ್ದೀರಾ?
ಹ್ಮ್
ಎಲ್ಲೆಲ್ಲೂ ಇಲ್ಲ ನಾವು. ಸೊ ಹಾಗಾಗಿ ನೀವು ಕಾನೂನಿಯಲ್ಲಿ ಇದನ್ನು ಕೂಡ ನಮಗೆ ಸೇಫ್ ಮಾಡಬೇಕು. ಅಂದರೆ ಇವಾಗೇನೋ ಎಷ್ಟೋ ಎಕ್ಸಾಂಪಲ್ಸ್ ಉಳಿದಾವೆ ಸರ್. ಯಾರೋ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿದ್ರು, ಅವನು ಹೋಗಿ ಹಾಸ್ಪಿಟಲ್ ಸೇರಿದ್ರೆ ಅವನೇ ನೋಟಿಸ್ ಕಳ್ಸೋರು, ಅದೆಲ್ಲ ತಿದ್ದುಪಡಿ ಆದವು.
ಹ್ಮ್
ಸೊ ಹಾಗಾಗಿ ಈ ಥರ ಬಂದವರು ಕೂಡ ತಿದ್ದುಪಡಿ ಆಗಲಿ. And is opening something.
ಹ್ಮ್
ಎಂಥದ್ದು ಓಪನ್ ಮಾಡ್ತಾನೆ? ಸಾವಿರ ಅಂತಿದ್ದಾರೆ. ಸಾವಿರ ಅನ್ನೋದು ಅಷ್ಟು ಸುಲಭ ಅಲ್ಲ ಬಾಯಿ ಲೆಕ್ಕದಲ್ಲಿ.
ಹ್ಮ್
ಸಾವಿರನೇ ಅಂತ ಯಾಕೆ ಹೇಳ್ತಿದ್ಯಾ? ನೂರಾರ ಸಾವಿರಾರ ಎಷ್ಟು?
ಹ್ಮ್
ಮತ್ತು ನೀನು ಆಗ ಮಣ್ಣು ಮಾಡಿರೋವಂಥದ್ದು ಇನ್ನೂ ಅಲ್ಲೇ ಇದೆಯಾ?
ಹ್ಮ್
ಅಕಸ್ಮಾತ್ ನೀನು ಈ ರೀತಿ ಡಿಸ್ಕ್ಲೋಸ್ ಮಾಡಿದಾಗ ನೀವೇ ಹೇಳ್ತಾ ಇದ್ದೀರಿ ಪೊಲೀಸರು ಇದ್ದರು, ಅವರು ಇದ್ರು ಅಂತ. ಅವರು ಆ ಜಾಗವನ್ನು ಏನು ಮಾಡಿದ್ದಾರೆ? ಮುಚ್ಚಾಕ್ಬಿಟ್ಟಿದಾರಾ ಅಥವಾ ಅಲ್ಲಿದ್ದ ಸ್ಕೆಲಿಟನ್ಗಳನ್ನ ಅವ್ರು ತೆಗೆದುಬಿಟ್ಟಿದಾರಾ?
ಹ್ಮ್ ಹ್ಮ್
ಅಲ್ವಾ? ಸೊ ಪೊಲೀಸರು ಮೊದಲು ರಿಯಾಕ್ಟ್ ಮಾಡಬೇಕಾಗಿತ್ತು, ಸರ್ಕಾರ ಮೊದಲು ರಿಯಾಕ್ಟ್ ಮಾಡಬೇಕಾಗಿತ್ತು. ಇವು ಯಾವೂ ಕೂಡ ಮಾಡಿಲ್ಲ. ಅದನ್ನೇ ಪ್ರೆಸ್ ಮೀಟಲ್ಲಿ ವಕೀಲರವರು ಡಿಸ್ಕ್ಲೋಸ್ ಮಾಡಿರುವಂಥದ್ದು, ಲ್ಯಾಕ್ ಆಫ್ ಎಫಿಷಿಯನ್ಸಿ ಅಂತೆಲ್ಲನೂ ಕೂಡ.
ಬಟ್ ಒನ್ ಇನ್ನೊಂದು sir sorry sorry one sixty four statement actually one sixty four statement leak ಆಗ್ತಿದೆ ಅನ್ನೋ ರೀತಿಯಾಗಿ ಕೆಲವೊಬ್ರು ಆರೋಪ ಮಾಡ್ತಾ ಇದ್ದಾರಲ್ಲ, if in case ಆ ಥರದ್ದು one sixty four statement leak ಆದರೂ ಪಬ್ಲಿಕ್ಕಿಗೆ, ಪಬ್ಲಿಕ್ ಡೊಮೈನಲ್ಲಿ ಆ ಥರದ್ದೆಲ್ಲ ಓಡಾಡ್ತಿದೆ, ಅವ್ನು ಏನು ಹೇಳಿದಾನೆ ಅನ್ನೋದು ಕೂಡ ಗೊತ್ತಾಗ್ತಿದೆ ಅನ್ನೋ ರೀತಿಯಾಗಿ ಆರೋಪಗಳು ಮಾಡಿದಾರಲ್ಲ, ಅದು ಯಾರಿಗೆ ಅಡ್ವಾಂಟೇಜ್ ಆಗುತ್ತೆ, ಯಾರಿಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂತ ಕೇಸ್ ತುಂಬ ದಿಕ್ಕು ತಪ್ಪಿಸುವಂಥ ಕೆಲಸ ಕೂಡ ನಡೀತಾ ಇದೆ ಅನ್ಸುತ್ತೆ.
ಹೇಳಿ ಹೇಳಿ please. ಸಾಕ್ಷಿ ನಾಶ ಮಾಡೋದಕ್ಕೆ ಅದು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಸಾಕ್ಷಿನ ಯಾರು ನಾಶ ಮಾಡೋಕೆ ಹೋಗ್ತಾರಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ. ನ್ಯಾಯ ಸಿಗೋಕ್ಕೆ ಅನನುಕೂಲ ಆಗುತ್ತೆ, ಸಿಗಲ್ಲ ನ್ಯಾಯ ಸಿಗೋಕ್ಕೆ.
ಹ್ಞೂ ಹ್ಞೂ
ಅವ್ರು ಹೇಳ್ತಿರೋದಕ್ಕೂ ಹೇಳಿಕೆ ಕೊಡ್ತಿರೋದಕ್ಕೂ ಅದಕ್ಕೆ ಸಾಕ್ಷಿ ಆಧಾರ ಇಲ್ಲ ಅಂದರೆ ಕೋರ್ಟ್ ಏನು ತೀರ್ಮಾನ ಮಾಡೋಕ್ಕಾಗತ್ತೆ?
ಹ್ಞೂ ಹ್ಞೂ
ಸೊ ಹಾಗಾದರೆ ಒಂದು ಬಾಡಿ ಸಿಕ್ಬಿಡ್ತು, ಈ ಒಂದು ಬಾಡಿನ ನೀವು ತೊಗೊಂಡೋಗಿ ಸ್ಟೇಷನ್ಗೆ ಹೋಗಿದ್ದೀವಿ ಅಂತ ಹೇಳ್ತಿದ್ದೀರಾ ಅಲ್ವಾ?
ಹ್ಞೂ ಹ್ಞೂ
ಆ ಒಂದು ಬಾಡಿನ ನೀವು ಹೋಗಿ ಕೆತ್ತಿ ಎತ್ಕೊಂಡು ಹೋಗಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಅಲ್ವಾ?
ಹ್ಞೂ ಹ್ಞೂ
ಮುಂದಿನ ವಿಷಯಗಳು, ಆ ಬಾಡಿನ ಅವರೇ ಹೇಳಿದ್ದಾರೆ, ಅವರೇ ಮುಚ್ಚಿದ್ದಾರೆ ಅನ್ನೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ?
ಹ್ಞೂ
ಈತ ಹೇಳ್ತಿರೋದು ಒಂದೇ ಒಂದು ಹೇಳಿಕೆ ಮಾತ್ರ, ನಾನು ಹೇಳ್ತಿರೋ ಹೇಳಿಕೆನೇ ಮಾತ್ರ ಅಂತ.
ಹ್ಞೂ
ಅವರೆಲ್ಲೂ ಕೂಡ ಅವ್ರನ್ನ ಸಾಯಿಸಿರೋದು, ರೇಪ್ ಮಾಡಿರೋದು ನೋಡಿಲ್ಲ, ಅದನ್ನ ತಾವು ನೆನ್ಪಿಟ್ಕೊಳ್ಳಿ.
ಹ್ಞೂ ಹ್ಞೂ ಹೌದು, ಸೀರಿಯಸ್ಲಿ.
ಇದು ಇದು ನೆನ್ಪಿಟ್ಕೊಳ್ಳಿ, ಅವರೆಲ್ಲೂ ನೋಡಿಲ್ಲ ಆ ಹೇಳಿಕೆಯಲ್ಲಿ, ನಾನು ಎಲ್ಲೂ ನೋಡಿಲ್ಲ.
ಹ್ಞೂ ಹ್ಞೂ ಹೌದು, ಆತನ ಸ್ಟೇಟ್ಮೆಂಟಲ್ಲಿ ಇಲ್ಲ ಅದು.
ಸಿತ್ತ ಮೇಲೆ ಬಾಡಿ ಬಿದ್ದ ಮೇಲೆ ನನಗೆ ಆ ಕಚೇರಿಯಿಂದ ಏನೋ ಹೇಳ್ತಾ ಇದ್ರು, ಆ ಕಚೇರಿಯಿಂದ ನಾನು ಮಾಡ್ತಾ ಇದ್ದೆ. ಹಾಗಾದ್ರೆ ಆ ಕಚೇರಿ ಯಾರು ಅವ್ರನ್ನ ತಗೋಬೇಕು.
ಹ್ಞೂ
ಆ ಕಚೇರಿಯವ್ರನ್ನ ಅರೆಸ್ಟ್ ಮಾಡಿದ್ರೆ ತಾವು, ಆ ಕಚೇರಿಯವ್ರಿಗೆ ಯಾರಿನ ಮಾಹಿತಿ ಕೊಟ್ಟರು, ಏನು ಮಾಡಿದ್ರು?
ಹ್ಞೂ
ಹಾಗಾದ್ರೆ ಇವಾಗ ಮಾಸಾಗಿ ಒಂದು ನೂರು ನೂರೈವತ್ತು ಬಿದ್ದುಬಿಟ್ಟಿದೆ, ಯಾರೋ ಒಬ್ರು ಹೆಸರು ಹೇಳ್ಬಿಟ್ಟಿದ್ದೀರಾ, ಅವ್ರಿಗೆ ಅದ್ರ ಮೇಲೆ ನಿಮಗೆ ಶಿಕ್ಷೆ ಆಗ್ಬಿಡುತ್ತೆ.
ಹ್ಞೂ
ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಮೇಲೆ, ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಮೇಲೆ ಅವ್ರಿಗೆ ಆಗ್ಬಿಡುತ್ತಾ?
ಹ್ಞೂ
ಹಾಂ, ಸಾಂದರ್ಭಿಕ ಸಾಕ್ಷಿಗಳಲ್ಲೂ ಆಗಲ್ಲ. ಹಾಗಾಗಿ ಈ ಕೇಸು ನೀವು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ತಮ್ಮ ಇನ್ವಾಲ್ವ್ಮೆಂಟನ್ನು ಕೊಟ್ಟರೆ ಮಾತ್ರ, ಪೊಲೀಸರು ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಮಾಡಿದ್ರೆ ಮಾತ್ರ ಸತ್ಯ ಹೊರಗೆ ಬರುತ್ತೆ.
ಹ್ಞೂ ಹ್ಞೂ
ಅದು ಯಾರೇ ಆಗಿರಲಿ ಸರ್, ನಾನು ಅವರೇ ಅಂತ ಹೇಳ್ತಿಲ್ಲ, ಧರ್ಮಸ್ಥಳನೇ ಅಂತ ಹೇಳ್ತಿಲ್ಲ, ಅಥವಾ ಇನ್ನೊಂದು ಅಂತ ಹೇಳ್ತಾ ಇಲ್ಲ, ಸತ್ಯ ಹೊರಗೆ ಬರುತ್ತೆ.
ಹ್ಞೂ ಹ್ಞೂ
ಇವಾಗ ಹೆಂಗಾಗುತ್ತೆ, ಎಮೋಷನ್ಸ್ ಡ್ಯಾಮೇಜ್ ಆಗಿರುತ್ತೆ. ಏನು ಹೌದಾ, ಮನೆಗಳಲ್ಲಿ ಮಾತಾಡ್ತಿರ್ತಾರೆ, ಏ ನಾನು ಒಬ್ಬನೇ ಕಳಿಸಿದ್ರಲ್ಲಪ್ಪ, ಇವಾಗ ಬೇರೆ ಬಸ್ ಫ್ರೀ ಮಾಡಿದ್ದೀರಾ, ಹೆಣ್ಮಕ್ಳು ಗುಂಪಾಲ್ ಗುಂಪಾಲ್ ಹೋಗ್ತಿದ್ದಾರೆ, ಅವ್ರು ಅವ್ರು ಮಾತಾಡ್ಕೊತಿದ್ದಾರೆ, ಯಪ್ಪ ನಾನು ಆ ಕಡೆ ಹೋಗಲ್ಲ, ನಮ್ಮ ಧರ್ಮಸ್ಥಳಕ್ಕೆ ಅವಮಾನ ಅಲ್ವಾ, ಭಗವಂತಂದಲ್ಲ ಆಡಳಿತ ಅಂತಿದ್ದಾರೆ.
ಹ್ಞೂ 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 ಹ್ಞೂ
ಆ ರೀತಿ ಆಯಿತು ಅಂದರೆ ಆಡಳಿತ ಬೇರೆ ಮಾಡಿಸಿ, ತೊಂದರೆ ಇಲ್ಲ, ಎಲ್ಲ ಕ್ಲೀನ್ ಆಗಲಿ ಅಲ್ವಾ.
ಹ್ಞೂ ಹ್ಞೂ
ಧರ್ಮಸ್ಥಳಕ್ಕೆ ಇರುವಂಥ ವ್ಯಾಲ್ಯೂ ಎಲ್ಲೂ ಯಾವತ್ತೂ ಹೋಗೋದೇ ಇಲ್ಲ. ಆಡಳಿತ ಅಂತಾರೆ, ಆಡಳಿತಕ್ಕೂ ನಮಗೂ ಏನು ಸರ್, ಆಡಳಿತವ್ರು ನನಗೆ ಸಾವು ತಥಾಸ್ತುರಲ್ಲ, ನಾನು ಆಡಳಿತವ್ರು ನೋಡೋಕೆ ಹೋಗೇ ಇಲ್ಲ.
ಹ್ಞೂ
ನಾವು ಹೋಗಿರುವಂಥದ್ದು ಭಗವಂತನ ನೋಡೋಕ್ಕೆ, ಶಿವನ್ ನೋಡೋಕ್ಕೆ ಅಲ್ವಾ. ನಾವು ಮುಗಿಯೋದಲ್ಲೇ, ಮುಡಿ ಕೊಟ್ಟರು ಅವ್ರು ನೆನ್ಸ್ಕೊಂಡು ಕೊಡ್ತೀವಿ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅವ್ರಿಗೇನೆ ಇವರು ಒಂದು ಮೈಲ್ಗೆ ಮಾಡ್ತಿದ್ದಾರೆ, ಅವ್ರಿಗೆ ಒಂದು ಕೆಟ್ಟ ಚಿಕ್ಕಿ ತರ್ತಿದ್ದಾರೆ ಅಂದರೆ ಭಗವಂತನೇ ನೋಡ್ಕೊಂತಾನೆ, ಅವರೇ ತೆಗಿತಾ ಇದಾರೆ ಅಂತ ಅನ್ಕೋಣ ಇದ್ರೆ. ಇಲ್ಲ ಅಂದರೆ ಅವ್ರು ನೋಡಪ್ಪ ಇದು ತಪ್ಪಾಗಿದೆ ಅಂತೇಳಿ ಇವ್ರು ಯಾರು ಇದನ್ನೆಲ್ಲ ಮಾಡಿದಾರೋ ಅವ್ರಿಗೊಂದು ಇದಾಗುತ್ತೆ. ಸೊ ಬೆಂಕಿ ಇಲ್ದಂಗೆ ಹೊಗೆ ಆರಲ್ಲ ಅಂತ ಅನ್ನೋದು ಒಂದು ಗಾದೆ ಇದೆ. So let us watch and see. Investigation ಅಂತೂ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ, ಸರ್ಕಾರ ಏನಾರಾದರೂ ಅಕಸ್ಮಾತ್ ಮಾಡಬೇಕು ಅಂದರೆ ಸಿದ್ದರಾಮಯ್ಯವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕೆ ಹೇಳ್ತೀನಿ ಅಂದರೆ, ಧರ್ಮ ಜೊತೆಗಿದ್ರೂ ಕೂಡ ಕರ್ಮವನ್ನು ನಂಬಿದವರು ಅಂತವ್ರು. ನಾನು ನೋಡಿದಂಥ ಸಿದ್ದರಾಮಯ್ಯವರು, ನನಗೆ ನಂಬಿಕೆ ಇದೆ, ಯಾರೇ ಇದ್ರೂ ಅವ್ರು ಕೇರ್ ಮಾಡಲ್ಲ. ಸೊ ಇಂಥ ಒಂದು ಇನ್ಶಿದಲ್ಲಿ ಇನ್ಫ್ಲೂಯೆನ್ಸ್ ಆಗುವಂಥದ್ದೇನಿಲ್ಲ. ಅವರು ಕರೆಕ್ಟಾಗಿರುವಂಥ ಇನ್ವೆಸ್ಟಿಗೇಷನ್ ನಡೀಲಿ ಅನ್ನೋದು ಅವರು ಆದೇಶ ಮಾಡ್ತಾರೆ. ಬಟ್ ಆ ಆದೇಶ ಏನಾಗಿರಬೇಕು ಅಂದರೆ, ನೀವು ಎಸ್ ಐ ಟಿ ರಚನೆ ಮಾಡ್ತೀರಿ, ಜಸ್ಟಿಸ್ಗಳ್ನ ಹಾಕ್ತೀರಿ, ಅಲ್ಲೂ ಕೂಡ ಎಲ್ಲಾದರೂ ಲೂಪ್ ಹೋಲ್ಸ್ ಆಗ್ಬಿಡುತ್ತೆ. ಸೊ ಹಾಗಾಗಿ ತಾವು ಸೆಂಟ್ರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ಗೆ ಏನಾದರೂ ಕೊಟ್ಟರೆ, ನಂಬಿಕೆ ಇದ್ದು ಅವ್ರಿಗೇನಾದ್ರು ಕೊಟ್ಟರೆ ಅದೇನಾದರೂ ಒಂದು ಚೂರು ತರ್ಕಕ್ಕೆ ಅಂತ್ಯಕ್ಕೆ ಹೋಗ್ಬೋದು ಅನ್ನೋದು. ಯಾಕೆಂದರೆ ಎಷ್ಟೋ ಜನ ಸ್ವಾಮಿಗಳು ನೀವು ನೋಡಿರ್ಬೋದು, ನೇಪಾಳಿನ ಸ್ವಾಮಿಗಳು ಮೆರೆದವಂಥವ್ರು, ಅವರೇ ಕರೆನ್ಸಿ ಮಾಡಿದಂಥವ್ರು, ಎಲ್ಲರನ್ನೂ ಮಟ್ಟ ಹಾಕಿದಂತೂ ಸಿ ಬಿ ಐ, ಕೊಲೆ ರೇಪ್ ಕೇಸ್ಗಳು ಅಂತ. ಸೊ ಹಾಗಾಗಿ it need ಇದು ತುಂಬ ದೊಡ್ಡ ಪವರ್ ಬೇಕು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ. ಖಂಡಿತವಾಗ್ಲೂ ಪೊಲೀಸ್ ಸ್ಟೇಷನ್ ಕಡೆ ಆಗಲ್ಲ, ನನ್ನ ಕ್ಷಮಿಸಿ ಮಾತು ಹೇಳೋಂಥದ್ದು, ಪೊಲೀಸ್ ಸ್ಟೇಷನಲ್ಲಿ ಮುಗಿಯುವಂಥ ವಿಷಯ ಅಲ್ಲ ಇದು.
ಹ್ಞೂ ಡೆಫಿನೆಟ್ಲಿ.
ಅಲ್ಲಿ ಆ ಪ್ರೊಸೀಜರ್ಸ್ ಇಲ್ಲ. ನೀವು ಒಂದು ಫೋರೆನ್ಸಿಕ್ ಲ್ಯಾಬ್ ಕಳ್ಸಿದ್ರೆ ನೀವೇ ಹೇಳ್ತೀರಿ ಸೌಜನ್ಯ ಕೇಸಲ್ಲಿ ಫೋರೆನ್ಸಿಕ್ ಕೇಸು ಅದು ವೀಣಿಯ ಬರೋಷ್ಟಲ್ಲೇ ಅದು ಕೋರ್ಟ್ಗೆ ಬರೋಷ್ಟಲ್ಲಿ ಮುಗ್ದೇ ಹೋಗಿತ್ತಂತೆ, ರಿಪೋರ್ಟ್ ಕೊಡೋಕ್ಕೆ ಅದಿರ್ಲಿಲ್ವಂತೆ.
ಹ್ಞೂ
ಆ ರೀತಿ ಎಲ್ಲ ಆಗ್ಬಿಟ್ರೆ ಬ್ಲಾಸ್ಟ್ ಆಗ್ಬಿಡುತ್ತೆ. ಸೊ ಅದು ಮತ್ತೆ ಜನರಿಗೇನು ಅಂದರೆ, ದುಡ್ಡಿರೋ ಒಂದು, ಪವರ್ ಇರೋ ಒಂದು, ಹೆಸರಿರೋನು ಎಲ್ಲಿ ಬೇಕಾದ್ರೂ ಬದುಕ್ಬೋದು, ಸಾಮಾನ್ಯ ಜನರಿಗೆ ಮಾತ್ರ ಕಾನೂನು ಅನ್ನೋ ಒಂದು ನಿಲುವು ಬಂದ್ಬಿಡುತ್ತೆ. ಅದರಿಂದ ಆಚೆ ಬರಬೇಕು ಅಂದರೆ let's take it. One sixty four statement ಆಯಿತು ಅಂದಮೇಲೆ ಈ ಜಡ್ಜ್ಮೆಂಟ್ ಏನು ಬರುತ್ತೆ, ಟ್ರಯಲ್ ಏನಾಗುತ್ತಲ್ಲ, ಪ್ರತಿಯೊಬ್ಬ ರ ಪ್ರಜೆಗೂ ಕೂಡ ಇದ್ರ ಮಾಹಿತಿ ಹೋಗೋ ರೀತಿ ತಲುಪಿಸ್ಬೇಕು.
ಹ್ಞೂ ಸೂಪರ್. ಹ್ಞೂ
ಆ ರೀತಿ ಒಂದು ಕೆಲಸಗಳಾಗಬೇಕು. ಯಾಕಂದರೆ ಎಷ್ಟೋ ವರ್ಷಗಳಿಂದ ನಂಬಿರುವಂಥದ್ದು ಒಳಗಡೆ ಈ ರೀತಿ ಎಲ್ಲ ಇದೆಯಾ, ಭಯನೇ ಅಂದರೂ ಕೂಡ ಭಯ ಇದೆ. ಒಂದು ಬಾಡಿ ಸಿಕ್ಕಿದೆ, ಎರಡು ಬಾಡಿ ಸಿಕ್ಕಿದೆ ಅಂದರೆ ಎಲ್ಲೋ ಒಂದು ಕಡೆ ಏನೋ ಇದೆ ಅನ್ನೋದು ಕೂಡ ನಮ್ಗೆ ಅನುಮಾನ ಇದೆ sir.
Thank you thank you sir.
ನಮಸ್ಕಾರ ಸರ್.
ನನಗೆ ಈ ಕೇಸ್ನಲ್ಲಿ ತುಂಬ ಬ್ಯೂಟಿಫುಲ್ ಥಿಂಗ್ಸ್ಗಳು ಕೂಡ ಇದೆ, ಅದನ್ನು ಎಳೆ ಎಳೆಯಾಗಿ ತಿಳಿಸ್ಕೊಟ್ಟಂಥ ಲೋಹಿತ್ ಅವ್ರಿಗೆ ನಾನು ಧನ್ಯವಾದ ಅಂತ ತಿಳಿಸ್ತೇನೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಇದೇ ರೀತಿಯಾಗಿ ಮುಂದಿನ ಸ್ಪೆಷಲ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.